ಈ ಸಾವು ಅನ್ನೋದೇ ಹಾಗೆ, ಯಾವ ರೀತಿಯಲ್ಲಿ ಯಾವ ಮಾರ್ಗದಲ್ಲಿ ಹೇಗೆ ಬರಸಿಡಿಲಿನಂತೆ ಅಪ್ಪಳಿಸುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಇದಕ್ಕೆ ಇವತ್ತು ಬೆಳಗ್ಗೆ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನಲ್ಲಿ ನಡೆದಂತಹ ಒಂದು ಭೀಕರ ಅಪಘಾತವೇ ಸಾಕ್ಷಿ. ಇಡೀ ಕುಟುಂಬಸ್ಥರು ದೇವರ ದರ್ಶನಕ್ಕೆ ಹೋಗಿ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದು ಭೀಕರ ಅಪಘಾತ ಆಗಿದೆ. ಅಪಘಾತದಲ್ಲಿ TT ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರುವಂಥದ್ದು, ಜೊತೆಗೆ 13 ಮಂದಿ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಪ್ರಾಣವನ್ನು ಕಳ್ಕೊಂಡಂಥವರಿಗೆ ತಲಾ 50,000 ರೂಪಾಯಿಯನ್ನು ಸಚಿವ ಶಿವರಾಜ್ ಪಾಟೀಲ್ ಘೋಷಣೆಯನ್ನು ಮಾಡಿದರೆ, ಸರ್ಕಾರ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದೆ. ಅಂದರೆ ನಾವು ಮಾಡುವಂಥ ಒಂದು ಸಣ್ಣ ತಪ್ಪು, ಸಣ್ಣ ನಿರ್ಲಕ್ಷ್ಯ ಎಷ್ಟು ಬೆಲೆಯನ್ನು ತೆರಬೇಕಾಗತ್ತೆ ಅನ್ನುವಂಥದ್ದಕ್ಕೆ ಇದು ಸೂಕ್ತ ಉದಾಹರಣೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇವತ್ತು ಬೆಳ್ಳಂಬೆಳಗ್ಗೆ ಈ ಒಂದು ಅಪಘಾತ ಸಂಭವಿಸಿರುವಂಥದ್ದು. ರಸ್ತೆ ಪಕ್ಕದಲ್ಲಿ ನಿಂತಿದ್ದಂತಹ ಲಾರಿಗೆ ಹಿಂಬದಿಯಿಂದ ಹೋಗಿ TT ರಭಸವಾಗಿ ಡಿಕ್ಕಿಯನ್ನು ಹೊಡೆದಿರುವಂಥದ್ದು. ಡಿಕ್ಕಿ ಹೊಡೆದ ರಭಸಕ್ಕೆ ಸುಮಾರು 13 ಮಂದಿ ಅಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಂದರೆ ಅಪಘಾತದ ಭೀಕರತೆ ಎಷ್ಟಿತ್ತು ಅಂದರೆ ಮೃತದೇಹಗಳನ್ನು ಆಚೆ ತೆಗಿಲಿಕ್ಕೂ ಕೂಡ ಸಾಕಷ್ಟು ಕಷ್ಟ ಪಡಬೇಕಾದಂಥ ಒಂದು ಸ್ಥಿತಿ ಪೊಲೀಸರಿಗೆ ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಆಗಿತ್ತು ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ತಾ ಇದ್ದಾರೆ. ಅಂದರೆ ಈ ಒಂದು ಘಟನೆಯನ್ನು ನಾವು ಮೆಲುಕು ಹಾಕ್ತಾ ಹೋದಾಗ ಸುಮಾರು 15 ದಿನಗಳ ಹಿಂದೆ ಅಷ್ಟೇ TTಯನ್ನು ಖರೀದಿ ಮಾಡಲಾಗಿತ್ತಂತೆ. ಅಂದರೆ ಆ ಒಂದು ಖುಷಿಗೆ ಕುಟುಂಬಸ್ಥರು ಎಲ್ಲರೂ ಕೂಡ ಸುಮಾರು 17-18 ಮಂದಿ ದೇವಸ್ಥಾನಕ್ಕೆ ತೆರಳಿದರು. ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ವಾಪಸ್ಸು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಒಂದು 15 ದಿನಗಳ ಹಿಂದೆ ಅಷ್ಟೇ ಚಾಲಕ ಏನಿದ್ದಾನೆ ಆತ ಒಂದು ಸೆಕೆಂಡ್ ಹ್ಯಾಂಡ್ ಟೆಂಪೋವನ್ನು ಖರೀದಿ ಮಾಡಿದ್ರಂತೆ. ವಾಹನದ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಎಲ್ಲರೂ ಕೂಡ ತೆರಳಿದ್ರು. ತೆರಳ್ಬಿಟ್ಟು ಅಂದರೆ ಸವದತ್ತಿ ಯಲ್ಲಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ರು. ವಾಪಸ್ ಬರಬೇಕಾದ್ರೆ ಈ ಒಂದು ಘಟನೆ ಸಂಭವಿಸಿದೆ. ಮೃತರೆಲ್ಲರೂ ಕೂಡ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮದವರು ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಅಂದರೆ ಪ್ರಮುಖವಾಗಿ ದೇವರ ದರ್ಶನವನ್ನು ಮಾಡಿ ವಾಪಸ್ ಬರ್ತಾ ಇರುವಂಥ ಸಂದರ್ಭದಲ್ಲೂ ಆ ದೇವರು, ಆ ದೇವಿನೂ ಕೂಡ ನಾವು ಮಾಡಿರುವಂತಹ ನಿರ್ಲಕ್ಷ್ಯಕ್ಕೆ ಆಕೆ ಕಾಪಾಡಲಿಲ್ಲ ಅನ್ನುವಂತಹ ಬೇಸರ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಆದರ್ಶ್ ಎನ್ನುವಂತಹ ಚಾಲಕ ಆತ ಕುಟುಂಬ ಸಮೇತರಾಗಿ ಯಲ್ಲಮ್ಮನ ದರ್ಶನಕ್ಕೆ ಹೋಗಿರ್ತಾರೆ. ಹೋಗಿ ವಾಪಸ್ ಬರುವಾಗ ಈ ಒಂದು ಘಟನೆ ಸಂಭವಿಸಿದೆ. ಅಂದರೆ ಅವರು ಯಲ್ಲಮ್ಮನ ದರ್ಶನವನ್ನು ಮಾಡಿ ಅಲ್ಲಿ ತಾವು ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡಿದ್ದಂತಹ TTಗೆ ಪೂಜೆಯನ್ನು ಮಾಡಿಸ್ತಾರೆ. ಪೂಜೆಯನ್ನು ಮಾಡಿಸ್ಬಿಟ್ಟು ಒಂದು ಸ್ಟೇಟಸ್ಗೆ ಒಂದು ಫೋಟೋವನ್ನು ಕೂಡ ಹಾಕಿರ್ತಾರೆ. ಅಂದರೆ ನಾನು ಈ ರೀತಿಯಾದಂಥ ಒಂದು ಯಲ್ಲಮ್ಮನ ಸನ್ನಿಧಿಯಲ್ಲಿ ಒಂದು ಪೂಜೆಯನ್ನು ಮಾಡಿಸ್ತೆ ಅಂತ ಹೇಳಿಬಿಟ್ಟು ಒಂದು ಫೋಟೋವನ್ನು ಕೂಡ ಹಾಕ್ಕೊಂಡಿರ್ತಾರೆ.
ಅಲ್ಲಿಂದ ಅಂದರೆ ಸೋಮವಾರ ಆತ ಫೋಟೋಸು ಎಲ್ಲಮ್ಮನ ದರ್ಶನವನ್ನು ಪಡೆದು ಅಲ್ಲಿ ಪೂಜೆಯನ್ನು ಮಾಡಿಸ್ಕೊಳ್ತಾರೆ. ಅದಾದ ನಂತರ ಮಹಾರಾಷ್ಟ್ರದ ತಿವಾರಿ ಲಕ್ಷ್ಮಿ ಟೆಂಪಲ್ಗೆ ಹೋಗಿ ಅಲ್ಲೂ ಕೂಡ ವಾಹನದ ಟಿಟಿಯ ಪೂಜೆಯನ್ನು ಮಾಡಿಸ್ಬಿಟ್ಟು ಅದನ್ನು ಕೂಡ ತನ್ನ ವಾಟ್ಸಪ್ನ ಸ್ಟೇಟಸ್ನಲ್ಲಿ ಆದರ್ಶ್ ಹಾಕ್ಕೊಂಡಿರ್ತಾರೆ. ಇವತ್ತು ಬೆಳಗ್ಗೆ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಅಂದರೆ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಅನ್ನುವಂತಹ ಒಂದು ಸ್ಥಳದಲ್ಲಿ ಭೀಕರ ಅಪಘಾತ ಆಗಿದೆ. ರಸ್ತೆ ಪಕ್ಕದಲ್ಲಿ ಒಂದು ಲಾರಿ ನಿಂತಿರುತ್ತೆ. ಆ ಲಾರಿಗೆ ಹಿಂಬದಿಯಿಂದ ಹೋದಂತಹ ಟಿಟಿ ರಭಸವಾಗಿ ಡಿಕ್ಕಿ ಹೊಡೆಯುತ್ತೆ. ಮೇಲ್ನೋಟಕ್ಕೆಲ್ಲೋ ಇದು ಆ ಲಾರಿಯ ಪಾರ್ಕಿಂಗ್ ಏನು ಮಾಡಿದ್ರು ಅದು ಸರಿಯಾದ ರೀತಿಯಲ್ಲಿ ಪಾರ್ಕಿಂಗನ್ನು ಮಾಡಿರಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ. ಅದ್ರ ಜೊತೆ ಜೊತೆಗೇ ಈ ಚಾಲಕ ಅಂದರೆ ಟೆಂಪೋ ಓಡಿಸ್ತಾ ಇದ್ದಂತಹ ಆದರ್ಶ್ ಎನ್ನುವಂಥ ಚಾಲಕ ಅತಿಯಾದಂಥ ವೇಗವಾಗಿ ಟಿಟಿಯನ್ನು ಚಾಲನೆ ಮಾಡ್ತಾ ಇದ್ನ ಅನ್ನುವಂಥ ಒಂದು ಪ್ರಶ್ನೆ. ಜೊತೆಗೆ ಈ ಒಂದು ಲಾರಿಯನ್ನು ಓವರ್ಟೇಕ್ ಮಾಡುವಂತಹ ರಭಸದಲ್ಲಿ ಅಪಘಾತ ಆಯಿತಾ ಅನ್ನುವಂಥದ್ದು ಕೂಡ ಸ್ಪಷ್ಟ ತನಿಖೆಯಿಂದ ಗೊತ್ತಾಗಬೇಕಾಗತ್ತೆ. ಅದ್ರ ಜೊತೆಗೇ ಬೆಳ್ಳಂಬೆಳಗ್ಗೆ ಅಂದರೆ ಬೆಳಗಿನ ಜಾವ, ನಸುಕಿನ ಜಾವ ಸುಮಾರು 3:30ರಿಂದ 4 ಗಂಟೆ ಒಳಗಡೆ ಈ ಒಂದು ಅಪಘಾತ ಸಂಭವಿಸಿದೆ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಸಾಕಷ್ಟು ಮಂಜು ಕವಿದಿತ್ತು. ಹಾಗಾಗಿನೇ ಅಲ್ಲಿ ರಸ್ತೆ ಪಕ್ಕದಲ್ಲೋ ಅಥವಾ ಎದುರುಗಡೆ ಲಾರಿ ಇರುವಂತಹದ್ದು ಕಾಣಿಸ್ಲಿಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಚಾಲಕ ನಸುಕಿನ ಜಾವ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಚಾಲಕನು ಕೂಡ ನಿದ್ರೆಗೆ ಜಾರಿದ್ನ ಅನ್ನುವಂತಹ ಒಂದು ಅನುಮಾನನೂ ಕೂಡ ಕಾಡ್ತಿದೆ. ಸೊ ಈ ಒಂದು ಕಾರಣ ಅಂದರೆ ಎಲ್ಲ ಕಾರಣಗಳಿಂದಾಗಿ, ಎಲ್ಲ ಕಾರಣಗಳು ಅನ್ನೋದಕ್ಕಿಂತ ಯಾವ್ದಾದ್ರು ಒಂದು ಕಾರಣದಿಂದಾಗಿ ಈ ಒಂದು ಅಪಘಾತ ಸಂಭವಿಸಿದೆ. ಇನ್ನೊಂದು ಪ್ರಮುಖವಾದಂತಹ ಒಂದು ವಿಚಾರ ಅಥವಾ ಬೇಸರದ ಸಂಗತಿ ಏನು ಅಂತಂದರೆ, ಈ ಒಂದು ಘಟನೆಯಲ್ಲಿ ಸುಮಾರು 13 ಮಂದಿ ಸಾವನ್ನಪ್ಪಿರುವಂಥದ್ದು. ಅದರಲ್ಲಿ 24 ವರ್ಷದ ಮಾನಸ ಎನ್ನುವಂತಹ ಯುವತಿ ಏನಿದ್ದಾಳೆ, ಈಕೆ IAS ಆಗಬೇಕು ಅನ್ನುವಂತಹ ಒಂದು ಕನಸನ್ನು ಕೂಡ ಕಟ್ಕೊಂಡಿದ್ರು. ಜೊತೆಗೆ ಆಕೆಯ ಕುಟುಂಬಸ್ಥರು ಈ ಒಂದು ಘಟನೆಯಲ್ಲಿ ಮಾನಸ ಆಗಿರ್ಬೋದು, ಮಾನಸನ ತಾಯಿನೂ ಕೂಡ ಸಾವನ್ನಪ್ಪಿರುವಂಥದ್ದು. ಮಾನಸ ಹೇಳ್ತಾ ಇರುವಂತಹ ಅಂದರೆ ಮಾನಸನ ಕುಟುಂಬಸ್ಥರು ಹೇಳ್ತಾ ಇರುವಂಥದ್ದು, ಆಕೆ IAS ಓದಬೇಕು ಅನ್ನುವಂಥ ಕನಸನ್ನು ಕಟ್ಕೊಂಡಿದ್ರು. ಬೆಂಗಳೂರಿನಲ್ಲೂ ಕೂಡ ಓದ್ತಾ ಇದ್ದರು. ನಾನು IAS officer ಆಗ್ತೀನಿ, ಅದರಲ್ಲೂ ಪ್ರಮುಖವಾಗಿ ಜಿಲ್ಲಾಧಿಕಾರಿ ಆಗ್ತೀನಿ, ಜಿಲ್ಲಾಧಿಕಾರಿ ಆಗ್ಬಿಟ್ಟು ನನ್ನ ಕುಟುಂಬಸ್ಥರನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಇದ್ದರು. ಆದರೆ ಆ ಕನಸೇನಿತ್ತು, ಆ ಕನಸು ಚಾಲಕ ಮಾಡಿದ್ದಂತಹ ಒಂದು ಸಣ್ಣ ಎಡವಟ್ಟು ಅಂತ ಹೇಳ್ಬೋದು, ಅಥವಾ ನಿರ್ಲಕ್ಷ್ಯ ಅಂತ ಹೇಳ್ಬೋದು, ಅಥವಾ ಅಜಾಗರೂಕತೆ ಅಂತ ಹೇಳ್ಬೋದು. ಆ ಎಲ್ಲ ಕಾರಣಗಳಿಂದಾಗಿ ಆ ಮಾನಸನ ಕನಸು ಕೂಡ ಇದೀಗ ನುಚ್ಚು ನೂರಾಗಿರುವಂಥದ್ದು. ಸೊ ಸದ್ಯಕ್ಕೆ ಮೃತರ ಕುಟುಂಬಕ್ಕೆ ಪರಿಹಾರ ಏನೋ ಘೋಷಣೆ ಆಗಿದೆ. ರಾಜಕೀಯ ನಾಯಕರೆಲ್ಲರೂ ಕೂಡ ಸಂತಾಪವನ್ನು ಸೂಚನೆ ಮಾಡ್ತಿದ್ದಾರೆ. ಆದರೆ ಎಷ್ಟೇ ಸಂತಾಪ ಸೂಚನೆ ಮಾಡಿ ಅಥವಾ ಪರಿಹಾರವನ್ನು ಕೊಟ್ಟರೂ ಹೋದಂತಹ ಜೀವಗಳು ಮತ್ತೆ ವಾಪಸ್ ಬರೋದಿಲ್ಲ. ಸೊ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇರುವಂಥದ್ದು ಒಂದೇ, ಎಲ್ಲ ಚಾಲಕರಿಗೂ ಕೂಡ ಸೊ ಎಷ್ಟೇ ಕಷ್ಟ ಆದರೂ ನೀವು ನಸುಕಿನ ಜಾವದಲ್ಲಿ ಚಾಲನೆಯನ್ನು ಮಾಡುವಂಥದ್ದನ್ನು ಅವಾಯ್ಡ್ ಮಾಡಿ. ಒಂದು ವೇಳೆ ನಿದ್ದೆ ಬಂತು ಅಂದರೂ ಕೂಡ 5 ನಿಮಿಷ ತಡವಾಗಾದರೂ ಚಿಂತೆ ಇಲ್ಲ, ರೆಸ್ಟ್ ಮಾಡಿ ನೀವು ವಾಹನವನ್ನು ಚಾಲನೆ ಮಾಡಬೇಕು. ಇಲ್ಲ ಅಂತಂದರೆ ಈ ರೀತಿಯಾದಂಥ ಅಪಘಾತಗಳು ಪದೇ ಸಂಭವಿಸುತ್ತವೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಈ ಹಿಂದೆ ಈ ರೀತಿಯಾದಂಥ ಘಟನೆಗಳು ಸಾಕಷ್ಟು ನಡೆದಿದ್ದಾವೆ. ನಡೆದಂಥ ಸಂದರ್ಭದಲ್ಲಿ ಎಚ್ಚರಿಸುವಂಥ ಕೆಲಸ ಆಗುತ್ತೆ, ಜೊತೆಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸನೂ ಕೂಡ ಆಗುತ್ತೆ. ಆದರೆ ಒಂದು ಕ್ಷಣ ಯಾಮಾರಿದ್ದಕ್ಕೆ 13 ಜೀವಗಳು ಬಲಿಯಾಗಿರುವಂಥದ್ದು. ಸೊ ಇನ್ನು ಮುಂದೆನೂ ಕೂಡ ಈ ರೀತಿಯಾದಂತಹ ಅವಘಡಗಳು ಸಂಭವಿಸಬಾರದು ಅಂತಂದರೆ ಜಾಗರೂಕತೆಯಿಂದ ಜೊತೆಗೆ ಎಚ್ಚರಿಕೆಯಿಂದ ವಾಹನ ಚಲಾವಣೆ ಮಾಡುವಂಥದ್ದು ಸೂಕ್ತ ಅನ್ನುವಂತಹ ಒಂದು ಅಭಿಪ್ರಾಯ ನಂದು.